ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಕ್ಸಾಮ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಮಾರ್ಕ್ಸ್ ತೆಗೀರಿ. ಟ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಮೊದಲಿಗೆ ಟ ಅನ್ನೋ ಅಕ್ಷರ ಹೇಗೆ ಬಂತು ನೋಡೋಣ. ಇದನ್ನು ನಾವು ಗುಣಿತಾಕ್ಷರ ಅಂತ ಹೇಳ್ತೀವಿ. ಗುಣಿತಾಕ್ಷರ ಆಗಬೇಕು ಅಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಗುಣಿತಾಕ್ಷರಗಳಾಗುತ್ತೆ. ಸೊ ಟ ಅನ್ನೋ ವ್ಯಂಜನಕ್ಕೆ ಆ ಅನ್ನೋ ಸ್ವರ ಸೇರಿ ಟ ಆಗುತ್ತೆ. ಟ ಅನ್ನೋ ವ್ಯಂಜನಕ್ಕೆ ಆ ಅನ್ನೋ ಸ್ವರ ಸೇರಿ ಟ ಆಗುತ್ತೆ. ಸೊ ಟ ಅಕ್ಷರದಿಂದ ಟಗರು. ಟ ಅಕ್ಷರದಿಂದ ಪ್ರಾರಂಭವಾಗುವ ಒಂದು ಸರಳ ಪದ ಅಂದರೆ ಟಗರು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ್ಯಾವ ಲೆಟರ್ಸ್ ಬರೀಬೇಕು ಅಂದರೆ TA ಟಾ, TA ಟ, GA ಗ, RU ರು, ಟಗರು. ನೆಕ್ಸ್ಟ್ ಟಾ, ಟಾ ಇಲ್ಲಿ ಟಾ, ಟಾ ಅಕ್ಷರಕ್ಕೆ ಟ ಅನ್ನೋ ವ್ಯಂಜನಕ್ಕೆ ಆ ಅನ್ನೋ ಸ್ವರ, ಅ ಆ ಇ ಎರಡನೇ ಅಕ್ಷರ ಸೇರಿ ಟ ಆಗುತ್ತೆ. ಟಾ ಇಂದ ಟಾಕೀಸ್. ಇದು ಕನ್ನಡ ಪದ ಅಲ್ಲ. ಟಾ ಇಂದ ಪ್ರಾರಂಭವಾಗುವ ಪದಗಳು ಕಡಿಮೆ ಇದೆ. ಹಾಗಾಗಿ ಕನ್ನಡ ಅಂದರೆ ಬೇರೆ ಭಾಷೆಯ ಪದಗಳಿಂದ, ಬೇರೆ ಭಾಷೆಯಿಂದ ಬಂದಿರುವ ಪದಗಳು. TA ಟಾ, ಕಿ KEES, talkies. Next T, ಟ ಪ್ಲಸ್ ಇ ಟಿ ಆಗುತ್ತೆ. ಟ ವ್ಯಂಜನಕ್ಕೆ ಇ ಅನ್ನೋ ಸ್ವರ ಸೇರಿ ಟಿ ಅಕ್ಷರ ಆಗುತ್ತೆ. ಟಿಯಿಂದ ಟಿಪ್ಪರ್. ಟಿ ಬರೆದು ಪಾಗೆ ಪಾವತ್ತು, ರ್ ವ್ಯಂಜನಾಕ್ಷರ. ಇದು ಕೂಡ ಇಂಗ್ಲಿಷ್ ಭಾಷೆಯಿಂದ ಬಂದಿರುವಂತಹ ಪದ. TIPPAR, tipper. Next T, ಟ ಟ ಆಯಿತು. ಈಗ ಟಿ ಟಿ. ಟ ವ್ಯಂಜನಕ್ಕೆ ಯಾವ ಸ್ವರ? ಅ ಆಯಿತು, ಇ ಈ. ವೆರಿ ಗುಡ್. ಈ ಸ್ವರ ಸೇರಿ ಟಿ ಆಗುತ್ತೆ. ಟಿಯಿಂದ ಟೀಚರ್. ಇದು ಕೂಡ ಇಂಗ್ಲಿಷ್ ಭಾಷೆಯ ಪದ.
TEECHER, teacher. ಅದೇ ಇಂಗ್ಲೀಷ್ ಲ್ಯಾಂಗ್ವೇಜ್ಲಿ ಬರೀಬೇಕು ಟೀಚರ್ ಅಂದರೆ TEACHER. English ಲ್ಯಾಂಗ್ವೇಜ್ಲಿ TEACHER, teacher. Next T ಆಯಿತು. ಟು, ಟ ಟ ಟಿ ಟಿ ಟು, ಟ ಕೊಂಬು ಟು. ಟ ಅಕ್ಷರಕ್ಕೆ ಉ ಸ್ವರ ಸೇರಿ ಟು ಆಗುತ್ತೆ. ಟೂ ಇಂದ ಟುಪಾಕಿ. ಟ ಬರೆದು ಪಾಯಿಲಿ ಪ, ಕಾಗುಡಿಸು ಕಿ, TUPAKI, ಟುಪಾಕಿ. ನೆಕ್ಸ್ಟ್ ಟೂ ಆದಮೇಲೆ ಯಾವುದು? ಟೂ. ಟಾಕೊಂಬಿನಿಲಿ ಟೂ. ಟ ಪ್ಲಸ್ ಉ, ಟ ವ್ಯಂಜನಕ್ಕೆ ಉ ಸ್ವರ ಸೇರಿ ಟೂ ಆಗುತ್ತೆ. ಟೂ ಇಂದ tour. TOOR, trip ಅಂದರೆ ಟೂರ್, ಎರಡು ಒಂದೇ ಅರ್ಥ ಕೊಡುತ್ತೆ. ಟೂ ಆಯಿತು. ನೆಕ್ಸ್ಟ್ ಟ್ರ್. ಟ್ರ್ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳಿಲ್ಲ. ನೆಕ್ಸ್ಟ್ ಟೆ. ಟೆ ಅಕ್ಷರಕ್ಕೆ ಟ ಪ್ಲಸ್ ಎ, ಟೆ. ಟ ವ್ಯಂಜನಕ್ಕೆ ಎ ಸ್ವರ ಸೇರಿ ಟೆ ಆಗಿದೆ. ಟೆಯಿಂದ ಟೆಂಡರ್. ಟೆ ಅನುಸ್ವಾರ ಡ ರ್, ಟೆಂಡರ್. TE ಅನುಸ್ವಾರಕ್ಕೆ ಸೌಂಡ್, ಹಾಗಾಗಿ N DAR, tender. Next ಟೇ. ಟೇ ಬರೆದು ದೀರ್ಘ ಕೊಡಬೇಕು. ಟ ವ್ಯಂಜನಕ್ಕೆ ಎ ಆದಮೇಲೆ ಯಾವ ಸ್ವರ? ಎ. Very good. ಟೇ, ಟ ಪ್ಲಸ್ ಎ, ಟೇ. ಟೇಯಿಂದ ಟೇಪ್. ನೆಕ್ಸ್ಟ್ ಟೈ. ಟೈಯಿಂದ ಟೈ ಅಕ್ಷರ ಹೇಗಾಯಿತು ಅಂದರೆ ಟ ಪ್ಲಸ್ I, ಟ ವ್ಯಂಜನಕ್ಕೆ I ಸ್ವರ ಸೇರಿ ಟೈ ಆಯಿತು. ಟೈಯಿಂದ ಟೈರ್, ಟೈರ್. ನೆಕ್ಸ್ಟ್ ಟೆ ಟೇ ಟೈ ಟೊ.
ಟ ಪ್ಲಸ್ ಓ ಟೋ ಆಗುತ್ತೆ. ಟ ಪ್ಲಸ್ ಓ ಟೋ, ಟೊಮ್ಯಾಟೊ. ನೆಕ್ಸ್ಟ್ ಟೋ, ಟೋ ಬರೆದು ದೀರ್ಘ ಕೊಡಬೇಕು. ಟ ಪ್ಲಸ್ ಓ ಟೋ, ಟೋ ಇಂದ ಟೋಲ್ಗೇಟ್. ನೆಕ್ಸ್ಟ್ ಟೊ, ಟೋ ಆಯಿತು, ಟೌ. ಟ ಪ್ಲಸ್ ಔ ಟೌ. ನೆಕ್ಸ್ಟ್ ಟಮ್, ಟ ಅನುಸ್ವಾರ. ಟಮ್ ಅನ್ನೋ ಅಕ್ಷರ ಹೇಗಾಯ್ತು ಅಂದರೆ ಟ ವ್ಯಂಜನಕ್ಕೆ ಅಂ ಅಕ್ಷರ ಸೇರಿ, ಟ ವ್ಯಂಜನಕ್ಕೆ ಅಂ ಅನ್ನೋ ಅಕ್ಷರ ಸೇರಿ ಟಮ್ ಆಗುತ್ತೆ. ಟಮ್ಮಿಂದ ಟಂಕಶಾಲೆ. ನೆಕ್ಸ್ಟ್ ಟಹ, ಟ ಪ್ಲಸ್ ಅಹ ಸೇರಿ ಟಹ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಟ ಅಕ್ಷರದ ಕಾಗುಣಿತ ಹಾಗೆ ಅವುಗಳಿಂದ ಕೆಲವು ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಟ ಅಕ್ಷರದಿಂದ ಮತ್ತಷ್ಟು ಪದಗಳನ್ನ ಹೇಗೆ ಬರೆಯೋದು ನೋಡೋಣ. ಟಂಕ, ಟೇಬಲ್, ಹಾಗೆ ಟನ್, ಟೆಲಿಗ್ರಾಮ್. ಟ ಅಥವಾ ಟೇ ಬರೆದು ಗಾ ಬರೆದು ಅದಕ್ಕೆ ರಾವತ್ತು ಅನುಸ್ವಾರ, ಟೆಲಿಗ್ರಾಮ್. ಟರ್ಕಿ, ಟ ಬರೆದು ಕಾಗುಡಿ ಸುಕ್ಕಿ ಅರ್ಕಾವತ್ತು, ಟರ್ಕಿ. ನೆಕ್ಸ್ಟ್ ಟಾರ್ಚು, ಟಾ ಇಲ್ಲಿ ಟ ಚಾಕೊಂಬೂಚು ಅರ್ಕಾವತ್ತು. ನೀವಿಲ್ಲಿ ಗಮನಿಸಿರ್ಬೋದು, ಮೊದಲು ನಾವು ಅರ್ಕಾವತ್ತನ್ನ ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡ್ತೀವಿ. ನೆಕ್ಸ್ಟ್ ಟೆಂಡರ್, ಟೇ ಅನುಸ್ವಾರ ಡ ರ್, ಟೆಂಡರ್. ನೆಕ್ಸ್ಟ್ ಟೇಬಲ್, ಟೇ ಬರೆದು ದೀರ್ಘ ಬರೆದು ಬ ಲ್, ಟೇಬಲ್. ನೆಕ್ಸ್ಟ್ ಟೈಲ್ಸ್, ಟೇ ಬರೆದು 50, ಲುಗೆ ಸಾವತ್ತು, ಟೈಲ್ಸ್. ನೆಕ್ಸ್ಟ್ ಟೂರ್. ಟಾಕೊಂಬಿನಲ್ಲಿ ಟ, ರ್ ವ್ಯಂಜನಾಕ್ಷರ ಅಥವಾ ಅರ್ಧಾಕ್ಷರ ರ್ನ ಬರಿಬೇಕು. ನೆಕ್ಸ್ಟ್ ಟಪಾಲು. ಟ ಬರೆದು ಪ ಇಲ್ಲಿ ಪ, ಲ ಕೊಂಬು ಲು, ಟಪಾಲು. ನೆಕ್ಸ್ಟ್ ಟೊಂಕ. ಟೋ ಬರೆದು ಅನುಸ್ವಾರ ಕ, ಟೊಂಕ. ಟೆಲಿಫೋನ್. ಟೆ ಲಾಗುಡಿಸು ಲಿ ಫೋ ನ್, ಟೆಲಿಫೋನ್. ನೆಕ್ಸ್ಟ್ ಟವಲ್. ಟ ವ ಅರ್ಧಾಕ್ಷರ ಲ್. Next toll gate. ಇವಿಷ್ಟು ಟ ಅಕ್ಷರದ ಪದಗಳು.